ಅಂಕೋಲಾ ತಾಲೂಕಿನ ಕನಸೆಗದ್ದೆಯ ಶ್ರೀ ನರಸಿಂಹ ಭಜನಾ ಮಂಡಳಿಯ ಆಶ್ರಯದಲ್ಲಿ ಏಳು ದಿನಗಳ ಕಾಲ ಭಜನಾ ಸಪ್ತಾಹ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು.
ರಥಸಪ್ತಮಿಯಂದು ಶ್ರೀ ನರಸಿಂಹ ದೇವರು ಹಾಗೂ ಶ್ರೀ ರಾಮನಾಥ ದೇವರ ರಥೋತ್ಸವದೊಂದಿಗೆ ಭಜನಾ ಸಪ್ತಾಹ ಸಮಾರೋಪಗೊಂಡಿತು. ಭಜನಾ ಸಪ್ತಾಹದ ಅಂಗವಾಗಿ ಶ್ರೀ ನರಸಿಂಹ ದೇವಾಲಯದಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಅನ್ನ ಸಂತರ್ಪಣೆ, ಸಾಮೂಹಿಕ ಅರಿಶಿಣ, ಕುಂಕುಮ ಮೊದಲಾದ ಧಾರ್ಮಿಕ ಕಾರ್ಯಕ್ರಮಗಳು ಶ್ರದ್ಧಾಭಕ್ತಿಯಿಂದ ನೆರವೇರಿದವು. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸ್ಥಳೀಯ ಮಕ್ಕಳ ಪ್ರತಿಭಾ ಪುರಸ್ಕಾರ, ಗ್ರಾಮೀಣ ಕ್ರೀಡಾಕೂಟ, ಛದ್ಮವೇಷ ಸ್ಪರ್ಧೆ, ಸಂಗೀತ ಮತ್ತು ನೃತ್ಯ ಕಾರ್ಯಕ್ರಮಗಳು ಜನಮನ ಸೆಳೆದವು. ಭಜನಾ ಸಪ್ತಾಹದ ಪ್ರಮುಖ ಆಕರ್ಷಣೆಯಾಗಿ ಆಯೋಜಿಸಲಾದ ರಂಗೋಲಿ ಸ್ಪರ್ಧೆಯಲ್ಲಿ ವೈವಿಧ್ಯಮಯ ರಂಗೋಲಿ ಚಿತ್ತಾರಗಳು ಪ್ರದರ್ಶನಗೊಂಡು ಭಜನಾ ಸಪ್ತಾಹದ ಮೆರುಗು ಹೆಚ್ಚಿಸಿತು. ಹೂವು, ಆಹಾರ ಧಾನ್ಯ, ಬಣ್ಣ ಮತ್ತು ನೈಸರ್ಗಿಕ ಅಲಂಕಾರಿಕ ವಸ್ತುಗಳಿಂದ ಮೂಡಿಬಂದ ರಂಗೋಲಿ ಚಿತ್ತಾರಗಳು ಸ್ಥಳೀಯರ ಹಾಗೂ ತಾಲೂಕಿನ ಹೆಸರಾಂತ ಕಲಾವಿದರ ಕಲಾ ಸಿರಿವಂತಿಕೆ ಹಿಡಿದ ಕೈಗನ್ನಡಿಯಂತಿತ್ತು. ಭಕ್ತಿ ಮತ್ತು ಕಲೆಯ ಸೊಗಡನ್ನು ಸಾರಿದವು. ಕೊನೆಯ ದಿನ ದೇವರ ಪೂಜೆ, ರಥೋತ್ಸವ ಹಾಗೂ ಸವಾಲು ಕಾರ್ಯಕ್ರಮಗಳೊಂದಿಗೆ ಪ್ರೇಯಸಿ ಅಲ್ಲ ರಾಕ್ಷಸಿ ಎಂಬ ಸಾಮಾಜಿಕ ನಾಟಕ ಪ್ರದರ್ಶನಗೊಂಡು ಭಜನಾ ಸಪ್ತಾಹ ಧಾರ್ಮಿಕ, ಸಾಂಸ್ಕೃತಿಕ ಮತ್ತಿತರ ಆಚರಣೆಗಳೊಂದಿಗೆ ಅರ್ಥಪೂರ್ಣವಾಗಿ ಸಂಪನ್ನಗೊಳಿಸಿತು. ರಥಸಪ್ತಮಿಯಂದು ಶ್ರೀ ನರಸಿಂಹ ಮತ್ತು ಶ್ರೀ ರಾಮನಾಥ ದೇವರ ರಥೋತ್ಸವ ವಿಜೃಂಭಣೆಯಿಂದ ನಡೆಯಿತು. ದಾರಿಯುದ್ದಕ್ಕೂ ಭಕ್ತರು ಆರತಿ ಸೇವೆ ಸಲ್ಲಿಸಿದರು. ಎಲ್ಲ ಕಾರ್ಯಕ್ರಮಗಳಲ್ಲಿ ಊರ ನಾಗರಿಕರು, ಇತರೆ ಭಕ್ತರು ಸೇರಿ ಸಾವಿರಾರು ಜನ ಸಂಭ್ರಮಿಸಿದರು. Canara plus news, Ankola.